ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ವಿಶ್ವವೇ ಮಾತನಾಡುತ್ತಿರುವುದು ಒಬ್ಬ ನಾಯಕನ ಬಗ್ಗೆ. ಅವರು ಬೇರೆ ಯಾರೋ ಅಲ್ಲ, ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು. ಪುಟಿನ್ ಅವರ ರಾಜಕೀಯ ಬದುಕು ಹೇಗಿತ್ತು, ಅವರ ಇತಿಹಾಸ ಏನು, ಅವರು ಬದುಕನ್ನು ಕಟ್ಟಿಕೊಂಡ ಬಗೆ ಯಾವುದು, ಅವರ ಇಡೀ ಬದುಕು ಎಷ್ಟು ರೋಚಕವಾಗಿದೆ ಅಂದರೆ ಯಾವುದೋ ಒಂದು ಪತ್ತೆದಾರಿ ಸಿನಿಮಾದ ಹಾಗೆ. ಪುಟಿನ್ ಗುಪ್ತಚಾರರಾಗಿದ್ದವರು. ಅವರ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದರೆ ಅಲ್ಲಿ ರಕ್ತ ಸಿಕ್ತ ಅಧ್ಯಾಯಗಳು ನಮಗೆ ಕಾಣೋದಕ್ಕೆ ಸಿಗ್ತವೆ. ರಕ್ತವನ್ನು ಹರಿಸ್ತಾ ಒಬ್ಬ ಗುಪ್ತಚಾರ ಯಾವ ರೀತಿ ಕೆಲಸ ಮಾಡ್ಬೋದು, ಯಾವ ಮೌಲ್ಯಗಳನ್ನು ಅನುಸರಿಸ್ಬೋದು, ಅದೇ ರೀತಿ ಬೆಳೆದವರು ಪುಟಿನ್. ಪುಟಿನ್ 1952 ಅಕ್ಟೋಬರ್ 7ರಂದು ಅವರು ಜನಿಸ್ತಾರೆ. ಅವರು ಲೆನಿನ್ಗ್ರಾಡ್ನಲ್ಲಿ, ಈಗ ಅದಕ್ಕೆ ಸೆಂಟ್ ಪೀಟರ್ಸ್ಬರ್ಗ್ ಅಂತ ಕರೆಯಲಾಗುತ್ತೆ, ಅಲ್ಲಿ ಪುಟಿನ್ ಜನನ ಆಗುತ್ತೆ. ಯುವಕರಾಗಿದ್ದಕ್ಕಿಂತ ಮೊದಲೇ, ಬಾಲಕರಾಗಿದ್ದಾಗಲೇ ಅವರಿಗೆ ಅತಿ ಹೆಚ್ಚಿನ ಆಸಕ್ತಿ ಇದ್ದದ್ದು ಯಾವುದ್ರ ಬಗ್ಗೆ ಗೊತ್ತಾ? ಪತ್ತೆದಾರಿ ಕಾದಂಬರಿಗಳ ಬಗ್ಗೆ. ಸದಾ ಪತ್ತೆದಾರಿ ಕಾದಂಬರಿಗಳನ್ನು ಓದ್ತಾ ಇದ್ದಂಥವರು ಪುಟಿನ್. ಆಗ ರಷ್ಯಾದಲ್ಲಿ KGB ಅಂತ ಇತ್ತು. KGB notorious ಆದ್ದು, ಅದೊಂದು ಗುಪ್ತಚರ ಸಂಸ್ಥೆ. ಸೊ ಆ ಗುಪ್ತಚರ ಸಂಸ್ಥೆಯ ಬಗ್ಗೆ ಪುಟಿನ್ಗೆ ಅಪಾರವಾದ ಮೋಹ. ಆ ಕಾರಣಕ್ಕೆ ಬಾಲಕನಾಗಿದ್ದಂಥ ಪುಟಿನ್, ನಮ್ಮಲ್ಲಿ ಹೈಸ್ಕೂಲ್ ಅಂತಾರಲ್ಲ, ಓದುವ ಸಂದರ್ಭದಲ್ಲಿ ನೇರವಾಗಿ ಅವರು KGB ಆಫೀಸಿಗೆ ಹೋಗ್ತಾರೆ. ನಾನಿಲ್ಲಿ ಸೇರ್ಕೊಳ್ಳೋದು ಹೇಗೆ ಅಂತ ಕೇಳ್ತಾರೆ. ಆಗ ಅಲ್ಲಿದ್ದ ಅಧಿಕಾರಿಗಳು ಹೇಳ್ತಾರೆ, ನೀವು ಮೊದಲು ಲಾ ಮಾಡಿ, ಲಾ ಪದವಿಯನ್ನು ಪಡೆಯಿರಿ, ಅದಾದ ಮೇಲೆ ನೀವು ಇಲ್ಲಿ ಪ್ರವೇಶ ಪಡಿಬೋದು ಅಂತಾರೆ. ಸರಿ, ಪುಟಿನ್ ಅದೇ ಕನಸನ್ನು ತುಂಬ್ಕೋತಾರೆ ತಮ್ಮ ಮನಸ್ಸಿನಲ್ಲಿ, ನಾನೊಬ್ಬ KGBಯ ಗುಪ್ತಚಾರ ಆಗಬೇಕು ಅಂತ. ಹಾಗೆಯೇ ಅವರು ಲಾನ್ನ, ಕಾನೂನು ಅಧ್ಯಯನ ಮಾಡ್ತಾರೆ. 1975ರಲ್ಲಿ ಅವರಿಗೆ ಪದವಿ ಬರುತ್ತೆ, ಕಾನೂನು ಪದವಿ. ಅದನ್ನು ಪಡೆದವರು ಮತ್ತೆ ನೇರವಾಗಿ KGB ಆಫೀಸಿಗೆ ಬರ್ತಾರೆ ಅವರು.
KGB ಆಫೀಸಿಗೆ ಬಂದುಬಿಟ್ಟು ಅಲ್ಲಿ ಅಪ್ಲೈ ಮಾಡಿ ಅವರು KGBಯನ್ನು ಸೇರ್ತಾರೆ. ಸೊ 75ರಲ್ಲಿ ಪದವಿ ಮುಗಿಸಿ KGB ಸೇರಿದವರು ಈ ಅಂತಾರಾಷ್ಟ್ರೀಯ ಗುಪ್ತಚರ ವಿಭಾಗ ಏನಿದೆ ಅಲ್ಲಿ ಪುಟಿನ್ ಕೆಲಸ ಮಾಡ್ತಾರೆ. ಸೊ ಅಲ್ಲಿಂದ ಪುಟಿನ್ ಅವರ ಬದುಕು ಪ್ರಾರಂಭ ಆಗುತ್ತೆ. ಸುಮಾರು 17 ವರ್ಷಗಳ ಕಾಲ ಪುಟಿನ್ KGBಯಲ್ಲಿ ಕೆಲಸ ಮಾಡ್ತಾರೆ. ಅದಾದ ಮೇಲೆ 1996ರ ಹೊತ್ತಿಗೆ ಅವರು ರಾಜಕೀಯ ಬದುಕಿಗೆ ಪ್ರವೇಶ ಆಗುತ್ತೆ. 1991ರಲ್ಲೇ ಅವರು ತಮ್ಮ ಕೆಲಸವನ್ನು ಬಿಟ್ಬಿಡ್ತಾರೆ. ಸೊ ಅದಾದ ಮೇಲೆ ರಾಜಕೀಯ ಬದುಕಿಗೆ ಅವ್ರು ಹೇಗೆ ಮೇಲೇರ್ತಾ ಹೋಗ್ತಾರೆ ಅಂತಂದರೆ ಯಾರೂ ಊಹಿಸುವುದಕ್ಕೆ ಸಾಧ್ಯ ಆಗದಂತೆ. ನೋಡಿ, 1996ರಲ್ಲಿ ರಾಜಕೀಯ ಬದುಕಿಗೆ ಬಂದಂಥ ಪುಟಿನ್ 1999ರಲ್ಲೇ ರಷ್ಯಾದ ಪ್ರಧಾನಿ ಆಗ್ತಾರೆ. 1999ರಲ್ಲಿ ಅವರು ಪ್ರಧಾನಿಯ ಹುದ್ದೆಗೆ ಏರ್ತಾರೆ. ಆಗ ರಷ್ಯಾದ ಅಧ್ಯಕ್ಷರಾಗಿದ್ದಂಥ ಎಲ್ಸಿನ್ ಅವರು ಆರೋಗ್ಯ ಒಂದು ಕಡೆ ಕೆಡ್ತಾ ಇರುತ್ತೆ ಅವರಿಗೆ, ಇನ್ನೊಂದು ಕಡೆ ಅವರ ವಿರುದ್ಧ ಒಂದು ಜನಾಭಿಪ್ರಾಯ ಬರ್ತಾ ಇರುತ್ತೆ. ಸೊ 1999ರಲ್ಲಿ ಬಂದವರೇ ಅವರು ಚುನಾವಣಾ ರಾಜಕಾರಣಕ್ಕೆ ಪ್ರವೇಶಿಸ್ತಾರೆ. ಚುನಾವಣಾ ರಾಜಕಾರಣದಲ್ಲಿ ಅವರು ಚುನಾವಣೆಯನ್ನು ಗೆಲ್ಲುವ ಹೊತ್ತಿಗೆ ಅವರು ಚುನಾವಣಾ ಅಕ್ರಮಗಳನ್ನು ಅವರು ನಡೆಸಿದ್ದಾರೆ ಅನ್ನುವ ಆರೋಪ ಬರುತ್ತೆ. ಹಾಗೆ ಅವರ ರಾಜಕೀಯ ಬದುಕಿನಲ್ಲಿ ಪಿತೂರಿಗಳು, ರಕ್ತಪಾತ, ಹಿಂಸೆ ಎಲ್ಲವೂ ಅವರ ಬದುಕಿನ ಭಾಗ ಆಗಿರುತ್ತೆ ಅಂತ. ಅವರು ಅವರ ಒಳಗಡೆ ಇರುವ ಗುಪ್ತಚರ ಮನಸ್ಸಿರುತ್ತಲ್ಲ, ಅವರಿಗೆ ಆ ಗುಪ್ತಚರ ಇಲಾಖೆಯಲ್ಲಿ ಇದ್ದಾಗಲೇ ರಷ್ಯಾದ ರಾಜಕಾರಣವನ್ನು ಅವರು ಅಧ್ಯಯನ ಮಾಡಿರ್ತಾರೆ. ಮತ್ತು ಅದರ ಜೊತೆಗೆ ಅವರದ್ದು ರಾಷ್ಟ್ರೀಯತೆ ಮತ್ತು ದೇಶಭಕ್ತಿ ಅಂತ. ಅವರು ರಾಷ್ಟ್ರೀಯತೆಯನ್ನು ಉದ್ದೀಪನಗೊಳಿಸ್ತಿರ್ತಾರೆ. ರಾಷ್ಟ್ರೀಯತೆ ಮತ್ತು ದೇಶಭಕ್ತಿ ಬಗ್ಗೆನೇ ಮಾತಾಡ್ತಿರ್ತಾರೆ ಪುಟಿನ್. ಅವರು ಮಹಾನ್ ರಾಷ್ಟ್ರೀಯವಾದಿ ಅನ್ನುವ ನಂಬಿಕೆಯನ್ನು ಒಂದು ಕಡೆ ಹುಟ್ಟಿಸ್ತಾರೆ, ಒಳಗಡೆ ಷಡ್ಯಂತರಗಳ ಮೇಲೆ ಷಡ್ಯಂತ್ರವನ್ನು ಅವರು ರೂಪಿಸ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ನೀವು ತೆಗೆದುಕೊಳ್ಳಿ ಅವರ ಚೆಚನ್ಯಾ ಯುದ್ಧ. ಸೊ ಅದೇ ಮಹಾನ್ ಕುತೂಹಲಕರವಾದ್ದು. ಆ ಯುದ್ಧವನ್ನು ಸೃಷ್ಟಿಸಿದ ರೀತಿ ಯಾವುದು, ಆ ಯುದ್ಧದ ಮೂಲಕ ಅವರು ತಮ್ಮ ರಾಜಕೀಯ ಬದುಕನ್ನು ಕಟ್ಟಿಕೊಂಡದ್ದು ಹೇಗೆ ಅಂತ. ಚೆಚನ್ಯಾ ಯುದ್ಧದಲ್ಲಿ ಅವರು ಗೆಲ್ತಾರೆ ನಿಜ. ಹಾಗೆಯೇ ರಷ್ಯಾ ಜಾರ್ಜಿಯನ್ ಯುದ್ಧದಲ್ಲೂ ಕೂಡ ಅವರು ಗೆಲ್ತಾರೆ. ಆದರೆ ಆ ಗೆಲುವನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವ ರೀತಿ ಇದೆಯಲ್ಲ, ಅದು ಕುತೂಹಲಕರ ಇದ್ದದ್ದು.
ಒಂದು ಭಾಳ ಅದ್ಭುತವಾದ ಘಟನೆ ನಡೆಯುತ್ತೆ. ಅಧ್ಯಕ್ಷರು ಅವರು ತುಂಬ ದುರ್ಬಲರಾಗಿ ಭ್ರಷ್ಟಾಚಾರದ ಆರೋಪ ಏನು ಬಂದಿರುತ್ತೆ ಬೋರಿಸ್ ಯೆಲ್ಟ್ಸಿನ್ ಮೇಲೆ, ಅದನ್ನು ತಮಗೆ ಬೇಕಾದಾಗ ಬಳಸ್ಕೊಳ್ಳೋದಕ್ಕೆ ಅವರು ಸಂಪೂರ್ಣವಾಗಿ ಪುಟಿನ್ ವಶವರ್ತಿಯಾಗ್ಬಿಡ್ತಾರೆ. ಅವರನ್ನು ಪುಟಿನ್ ಅವರನ್ನೇ ಆ್ಯಕ್ಟಿಂಗ್ ಪ್ರೆಸಿಡೆಂಟ್ ಅಂತ ನೇಮಕ ಮಾಡಲಾಗುತ್ತೆ. ಆ್ಯಕ್ಟಿಂಗ್ ಆದಾಗಲೇ ಅವರು ಚೆಚನ್ಯಾ ಯುದ್ಧವನ್ನು ಗೆದ್ದಿದ್ದು. ಆದರೆ ಅವರು ಚೆಚನ್ಯಾ ಯುದ್ಧವನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಅವರು ರಕ್ತಪಾತದ ಬೇರೆ ದಾರಿಯನ್ನು ಹಿಡಿದ್ರ? ಇದು ಬಹಳ ಕುತೂಹಲಕರವಾದದ್ದು. ಅವರು ಏನು ಮಾಡ್ತಾರೆ ಅಂದರೆ, ರಷ್ಯಾದಲ್ಲಿ ಇದೇ ಚೆಚನ್ಯಾ ಯುದ್ಧವನ್ನು ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ರಷ್ಯಾದ ಇವನ್ ಮಾಸ್ಕೋ ಕ್ರೆಮ್ಲಿನ್ನಿಂದ ಹತ್ತಿರದಲ್ಲಿ ಮಾಸ್ಕೋ ನದಿ ಅಂತ ಇದೆ, ಅಲ್ಲಿ ಎರಡು ಕಟ್ಟಡಗಳ ಮೇಲೆ ಬಾಂಬ್ ದಾಳಿ ನಡೆಯುತ್ತೆ. ಇದೊಂದು ಪತ್ತೆದಾರಿ ಸಿನಿಮಾ ಇದ್ದಾಗಿದೆ ಕಂಡ್ರಿ ಇದು. ಸೊ ಆ ಬಾಂಬ್ ದಾಳಿಯಲ್ಲಿ ಒಂದು ದಾಳಿಯಲ್ಲಿ 119 ಜನ ಮತ್ತು ಇನ್ನೊಂದು ದಾಳಿಯಲ್ಲಿ 100ಕ್ಕೂ ಹೆಚ್ಚು ಜನ ಅಸುನೀಗ್ತಾರೆ. ಇದನ್ನು ಮಾಡಿಸಿದವರು ಯಾರು? ಸೊ ಬಹುಮಟ್ಟಿಗೆ ಚಚನ್ಯರೇ, ಅವರ ಬಂಡುಕೋರರೇ ಇದನ್ನು ಮಾಡಿದ್ದಾರೆ ಅನ್ನೋ ವಾತಾವರಣವನ್ನು ಸೃಷ್ಟಿಸಲಾಗತ್ತೆ. ಇದ್ದಕ್ಕಿದ್ದ ಹಾಗೆ ಚೆಚನ್ಯಾದ ಮೇಲೆ ಯುದ್ಧ ನಡೆಸುವುದಕ್ಕೆ ರಷ್ಯನ್ನರೆಲ್ಲ ಒಪ್ಪುವ ಒಂದು ಪರಿಸ್ಥಿತಿಯನ್ನು ಅವರು ನಿರ್ಮಿಸ್ತಾರೆ. ಆದರೆ ಕುತೂಹಲಕರವಾದ್ದೇನು ಅಂತಂದರೆ, ಪೊಲೀಸರು ಆ ಸಂದರ್ಭದಲ್ಲಿ ಏನು ಕಾರ್ಯಾಚರಣೆ ನಡೆಸ್ತಾರಲ್ಲ, ಆ ಮೂವರು ಸಿಕ್ಕಾಕೋತಾರೆ ಈ ಬಾಂಬನ್ನು ಒಂದು ವಾಹನದಲ್ಲಿ ತರ್ತಾ ಇರೋ ಸಂದರ್ಭದಲ್ಲಿ. ಆದರೆ ಕುತೂಹಲಕರವಾದದ್ದು ಏನು ಅಂದರೆ, ಆ ಮೂವರು KGB ಅಧಿಕಾರಿಗಳು. ಪುಟಿನ್ KGBಯ ಮುಖ್ಯಸ್ಥರಾಗಿ ಭಾಳ ವರ್ಷ ಕೆಲಸ ಮಾಡಿದವರು. ನೋಡಿ, ಇದು ರಾಜಕಾರಣಕ್ಕೆ ಹೇಗೆ ಬಳಸ್ಕೋತಾರೆ ಅಂತ. ಸರಿ, ಅದು ತನಿಖೆ ಮಾಡ್ತಾ ಇದ್ದಾಗ ಈ ಅನಿಸುತ್ತೆ ಅಂದರೆ, ಈ KGBಯವರೇ ತಮ್ಮವರ ಮೇಲೆ ಈ ಬಾಂಬ್ ದಾಳಿಯನ್ನು ನಡೆಸಿದ್ರು. ಎರಡು ಕಾರಣಕ್ಕಾಗಿ ನಡೆಸ್ತಾರೆ. ಒಂದು, ಚೆಚನ್ಯಾ ಮೇಲೆ ನಡೆಸುವ ಯುದ್ಧ ಇದೆಯಲ್ಲ, ಅದಕ್ಕೆ ಸಮರ್ಥನೆಯನ್ನು ಪಡೆಯುವುದಕ್ಕಾಗಿ. ಅವರ ಮೇಲೆ ಅವರು ಹೀಗೆ ಮಾಡಿದ್ರು, ಇಷ್ಟು ಜನರು ಕೊಂದರು, ಅದರಿಂದ ಚೆಚನ್ಯಾಕ್ಕೆ ಹೋಗಿ ನುಗ್ಗಿಬಿಟ್ಟು ನಾವು ಅವ್ರನ್ನ ಕೊಂದು ಬಿಡ್ತೀವಿ ಅನ್ನೋ ಒಂದು ವಾತಾವರಣ ಸೃಷ್ಟಿಸೋದು. ಅದರ ಜೊತೆಗೆ ಈ ರಾಷ್ಟ್ರೀಯತೆ ಮತ್ತು ದೇಶಭಕ್ತಿ ಇದೆಯಲ್ಲ, ಅದನ್ನು ಬಳಸ್ಕೊಳ್ಳೋದಕ್ಕೆ ಪುಟಿನ್ಗೆ ಒಂದು ವೇದಿಕೆಯನ್ನು ಸೃಷ್ಟಿಸುವುದು ಅಂತ. ಸೊ ಇದರ ಬಗ್ಗೆ 20 ವರ್ಷ ಆಗಿದೆ, ಇನ್ನೂ ಕೂಡ ಅದರ ಅಂತಿಮ ಒಂದು ತೀರ್ಪು ಇದು ಬಂದಿಲ್ಲ, ವಿಚಾರಣೆ 20 ವರ್ಷದಲ್ಲಿ. ಸೊ ಈ ಒಂದು ದಾಳಿಯ ನಂತರ KGB ಮುಖ್ಯಸ್ಥರಾಗಿದ್ದ ಒಬ್ಬರವರ ಹೆಸರು ಮರ್ತಿದ್ದೀನಿ, ಅವರು ಇಂಗ್ಲೆಂಡ್ಗೆ ಹೋಗ್ಬಿಡ್ತಾರೆ, ಓಡೋಗ್ಬಿಡ್ತಾರೆ. ಯಾಕೆಂದರೆ ಸತ್ಯ ಬಯಲಿಗೆ ಬರುತ್ತೆ ಅಂತ. ಅಲ್ಲಿ ಅವರನ್ನು ಕೊಲೆ ಮಾಡಲಾಗುತ್ತೆ.
ವಿಷಪ್ರಾಶನದಿಂದ ಅವರು ಸಾಯ್ತಾರೆ. ಸೊ ಇದರ ಹಿಂದೆ ಪುಟಿನ್ ಇದ್ದಾರೆ ಅನ್ನುವ ಪ್ರಶ್ನೆ ಈಗಲೂ ಇದೆ. ಭಾಳಷ್ಟು ಜನ ರಾಜಕೀಯ ವಿಶ್ಲೇಷಕರು ನಂಬುವ ಪ್ರಕಾರ, ಹೇಳುವ ಪ್ರಕಾರ, ಎಸ್, ಈ ಪುಟಿನ್ನ ಸಲುವಾಗಿ ಈ ಹತ್ಯೆಯನ್ನು ನಡೆಸಲಾಗಿತ್ತು. ಯಾವ ಹತ್ಯೆ ಅದು? ತಮ್ಮ ದೇಶದ ಜನರನ್ನೇ ತಾವು ಕೊಂದು ರಾಜಕೀಯ ಲಾಭ ಪಡೆಯುವಂಥ ಕ್ರೌರ್ಯ. ಇದು ಪುಟಿನ್ ಮೇಲೆ ಅವರ ಒಂದು ಇರುವಂಥ ಬಹುಮುಖ್ಯವಾದ ಆರೋಪ. 1999ರಲ್ಲಿ ಏನು ಅವರು ರಷ್ಯಾದ ಪ್ರಧಾನಿ ಆಗ್ತಾರೆ, ನಂತರ ಇಲೆಕ್ಷನ್ ನಡೆಯುತ್ತೆ. ಈ ರಾಷ್ಟ್ರಭಕ್ತಿ ಮತ್ತು ರಾಷ್ಟ್ರೀಯತೆ ಇದೆಯಲ್ಲ, ಇದು ಅವರಿಗೆ ಸಹಾಯ ಮಾಡುತ್ತೆ. ಪುಟಿನ್ ಒಬ್ಬ ಮಹಾನ್ ದೇಶಭಕ್ತನಂತೆ, ರಾಷ್ಟ್ರಭಕ್ತನಂತೆ ಪ್ರತಿಬಿಂಬಿತರಾಗ್ತಾರೆ. ಆ ಕಾರಣಕ್ಕೆ ಅವರು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎಲ್ಸನ್ ಹೊರಗಡೆ ಉಳ್ಕೋತಾರೆ, ಇವರು ಸ್ಪರ್ಧಿಸ್ತಾರೆ. ಇವರಿಗೆ ಸುಮಾರು 60% ಅಷ್ಟು ಮತ ಬರುತ್ತೆ. ಅವರು ಗೆದ್ದು ಅಧ್ಯಕ್ಷರಾಗ್ತಾರೆ. ಅಧ್ಯಕ್ಷರಾದ ತಕ್ಷಣ ಪುಟಿನ್ ಅವರ ಒಳಮುಖಗಳು ಸಾವಕಾಶ ಹೊರಗೆ ಬರೋದು ಪ್ರಾರಂಭ ಆಗುತ್ತೆ. ಒಂದು ಪತ್ರಕರ್ತರ ಮೇಲೆ ನಿಯಂತ್ರಣ ಮತ್ತು ಪತ್ರಕರ್ತರ ಕೊಲೆಯ ಘಟನೆಗಳು ನಡೆಯೋದಕ್ಕೆ ಪ್ರಾರಂಭ ಆಗ್ತವೆ. ಮಾಧ್ಯಮಗಳ ಮೇಲೆ ಒಂದು ಕಡೆ ನಿಯಂತ್ರಣ, ಇನ್ನೊಂದು ಕಡೆ ಯಾರು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ, ಯಾರು ಏನು ಮಾಡ್ತಾರೆ, ಅವರ ನಿಗೂಢ ಹತ್ಯೆ, ಎಲ್ಲ ಪ್ರಕರಣಗಳನ್ನು ಮುಚ್ಚಿ ಹಾಕುವ ಒಂದು ಯತ್ನ ಅಲ್ಲಿ ನಡೀತಾ ಹೋಗುತ್ತೆ. ಅದಕ್ಕೆ ಉದಾಹರಣೆ ಅಂದರೆ ಒಬ್ಬ ಪತ್ರಕರ್ತೆ ಅನ್ನಾ ಪೊಲಕೋಸ್ತಾಯ ಅಂತ ಪತ್ರಕರ್ತೆ ಅವಳು ಪುಟಿನ್ನ ಜನ್ಮದಿನದಂದೇ ಅವಳ ಹತ್ಯೆ ಮಾಡಲಾಗುತ್ತೆ. ಅವರು ಮಿಲಿಟ್ರಿ ಮತ್ತು ಉಳಿದ ವ್ಯವಸ್ಥೆಯಲ್ಲಿರುವ ಭ್ರಷ್ಟಾಚಾರದ ಬಗ್ಗೆ ಬರಿತಾ ಇರುವರು. ನಂತರ ಪುಟಿನ್ ಮತ್ತು ಅವರ ಅಧಿಕಾರಿ ಇದನ್ನು ಡಿನೈ ಮಾಡ್ತಾರೆ. ಆದರೆ ಈ ಹತ್ಯೆಯ ಹಿಂದೆ ಅವರು ಇರಬಹುದು ಅನ್ನುವ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಇವತ್ತಿನವರೆಗೂ ಇದೆ. ಹಾಗೆಯೇ ನಮ್ಗೆ ಗೊತ್ತಿದೆ, ರಷ್ಯಾದ ಪ್ರತಿಪಕ್ಷದ ನಾಯಕರನ್ನು ಒಳಗೆ ಹಾಕಿದ್ದು ಅಂತ. ಸೊ ಲಂಡನ್ನಲ್ಲಿ FSB, ಅದೇ FSB ಅಂದರೆ KGB ಅನ್ನಲ್ಲ, ಅದರ ಹೊಸ ಹೆಸರು FSB. FSB ಅಧಿಕಾರಿಯ ಹತ್ಯೆ ಕೂಡ ಲಂಡನ್. ಒಂದಾದ ಮೇಲೆ ಒಂದು ಹತ್ಯೆಗಳು, ಒಂದಾದ ಮೇಲೆ ಒಂದು ಹತ್ಯೆಗಳು, ಯಾವುದು ಕೂಡ ಹೊರಗಡೆ ಬರಲ್ಲ ಅಂತ ಎಲ್ಲವನ್ನ ಮುಚ್ಚಾಕಲಾಗತ್ತೆ. ಸೊ ಇದೇ ಸಂದರ್ಭದಲ್ಲಿ ಒಂದು ಘಟನೆ ನೆನಪಾಗುತ್ತೆ, ಪುಟಿನ್ ಮನಸ್ಥಿತಿಯನ್ನು ವಿವರಿಸುವ ಘಟನೆ ಅದು. ಸೊ ರಾಬರ್ಟ್ ಕ್ರಾಫ್ಟ್ ಅಂತ ಇಂಗ್ಲೆಂಡ್ನ ಪೆಟ್ರಿಯಾಟ್ ಅನ್ನುವ ಸಂಸ್ಥೆಯ ಮಾಲೀಕರು. ಅವರು 2005ರಲ್ಲಿ ಅವರಿಗಾದ ಅನುಭವ, ರಷ್ಯಾಕ್ಕೆ ಬಂದಿರ್ತಾರೆ ಅವರು. ಅವರು ವಜ್ರದ ವ್ಯಾಪಾರಿ, ಅವರ ಕಂಪ್ನಿ ವಜ್ರದ ವ್ಯಾಪಾರವನ್ನು ಮಾಡ್ತಿರುತ್ತೆ. ಸೊ ಅವರು ಬಂದವರು ಪುಟಿನನ್ನು ನೋಡ್ತಾರೆ. ನೋಡ್ತಾ ಒಂದು ವಜ್ರದ ಉಂಗುರವನ್ನು ತೋರಿಸ್ತಾರೆ. ಅವರು ಇದನ್ನು ಬರೆದಿದ್ದಾರೆ ಪುಸ್ತಕದಲ್ಲಿ, ಇದು ದಾಖಲೆ ಆಗಿದೆ. ಅದನ್ನು ನೋಡಿದ ತಕ್ಷಣ ಪುಟಿನ್ ಆ ವಜ್ರದ ಉಂಗುರವನ್ನು ತೆಗೆದುಕೊತಾರೆ. ತೆಗೆದುಕೊಂಡು ಹೇಳ್ತಾರೆ, ಈ ಉಂಗುರ ಇದ್ದರೆ ನಾನು ಎಷ್ಟು ಜನರು ಬೇಕಾದ್ರೂ ಹತ್ಯೆ ಮಾಡ್ತೀನಿ ಅಂತಾರೆ ಪುಟಿನ್. ಇದನ್ನು ಕೂಡ ಕ್ರಾಫ್ಟ್ ದಾಖಲಿಸಿದ್ದಾರೆ. ಅಷ್ಟಕ್ಕೆ ನಿಲ್ಲಲ್ಲ ಅವರು, ಆ ವಜ್ರದ ಉಂಗುರವನ್ನು ತೆಗೆದುಕೊಂಡು ತಮ್ಮ ಕಿಸೆಗೆ ಹಾಕೋತಾರೆ. ಅದನ್ನು ಅವರು ಪುಸ್ತಕದಲ್ಲಿ ಕ್ರಾಫ್ಟ್ ಹೇಳ್ತಾರೆ, ಪುಟಿನ್ ನನ್ನ ವಜ್ರದ ಉಂಗುರವನ್ನೇ ಕದ್ದು ಬಿಟ್ರು ಅಂತ. ಸೊ ಅವರು ಕಿಸೆಗೆ ಹಾಕಿದ ತಕ್ಷಣ ಇವ್ರು ಕೇಳಬೇಕು, ನನ್ನ ವಜ್ರದ ಉಂಗುರ ಎಷ್ಟು ಬೆಲೆ ಬಾಳುತ್ತೋ ಗೊತ್ತಿಲ್ಲ, ಅದನ್ನು ಮೆನ್ಷನ್ ಮಾಡಿಲ್ಲ ಅವ್ರ ಪುಸ್ತಕದಲ್ಲಿ. ಆ ಸಂದರ್ಭದಲ್ಲಿ ಈ KGBಯ ಮೂವರು ಅಧಿಕಾರಿಗಳು ಬಂದು ಕ್ರಾಫ್ಟ್ ಅವರನ್ನು ಹಿಡಿದುಕೊಂಡು ಹೊರಗಡೆ ಕರ್ಕೊಬರ್ತಾರೆ. ಆದ್ದರಿಂದ ನನ್ನ ವಜ್ರದ ಉಂಗುರದ ಕಳ್ಳ ಪುಟಿನ್ ಅನ್ನೋದನ್ನು ಅವರು ದಾಖಲಿಸ್ತಾ ಹೋಗ್ತಾರೆ. ಸೊ ಆದರೆ ಬಹುತೇಕ ಹತ್ಯೆಗಳು ಏನಿದೆ, ಪುಟಿನ್ನ ವಿರೋಧಿಗಳ ಹತ್ಯೆಗಳೆಲ್ಲ ಇದೆಯಲ್ಲ, ಭಾಳಷ್ಟು ಹತ್ಯೆಗಳು ವಿಷಪ್ರಾಶನದಿಂದಲೇ ನಡೆದದ್ದು ಅಂತ. ಅಂದರೆ ಈ ವಜ್ರದ ಉಂಗುರದ ಇದೆಯಲ್ಲ, ವಜ್ರ ಇದೆಯಲ್ಲ, ಅದು ವಿಷ. ಅದೇನೇ ಒಂದು ಅವರು ತಮ್ಮ ವಿರೋಧಿಗಳನ್ನು ಹತ್ಯೆ ಮಾಡುವುದಕ್ಕೆ ಒಂದು ಅಸ್ತ್ರವನ್ನಾಗಿ ಪುಟಿನ್ ಬಳಸಿದ್ರ. ಈ ಬಗ್ಗೆ ಯಾವುದೇ ತನಿಖಾ ವರದಿಗಳಾಗಲಿ ಇನ್ನೊಂದಾಗಿ ಬಂದಿಲ್ಲ. ಆದರೆ ಅವರು ಅದು ಪ್ಲ್ಯಾನ್ ಮಾಡಿರಬೇಕು ಅನ್ನುವಂಥ ಮಾತು ಪ್ರಾರಂಭ ಆಗುತ್ತೆ. ಎಸ್, ಇದು ಹೀಗೇನೆ ಆಗಿದೆ ಅನ್ನುವ ಮಾತನ್ನು ಭಾಳಷ್ಟು ಜನ ಹೇಳ್ತಾರೆ. ಸೊ ಇಂಥ ಹಲವು ಅನುಭವಗಳು ಬಂದಿವೆ. ಅಂದರೆ ಪುಟಿನ್ ಒಳಗಡೆ ಒಂದು ಕ್ರೌರ್ಯ ಇದೆ, ಗೂಢಚಾರ ಮನಸ್ಸಿದೆ, ರಾಜಕೀಯ ಲೆಕ್ಕಾಚಾರ ಇದೆ, ಹತ್ಯೆಗಳಿವೆ, ಕೊಲೆಗಳಿವೆ, ವಿರೋಧಿಗಳ ದಮನ ಇದೆ, ಜನತಂತ್ರದ ಕೊಲೆ ಇದೆ. ಸೊ ಅವರು ತಮ್ಮ ಅಧಿಕಾರದಲ್ಲಿ ಯೂಸ್ವಲಿ ರಷ್ಯಾದಲ್ಲಿ ಯಾರೂ 2 ಟರ್ಮ್ಗಿಂತ ಜಾಸ್ತಿ ಅಧ್ಯಕ್ಷರಾಗೋಗಿಲ್ಲ. ಇವರು 2011ರ ಹೊತ್ತಿಗೆ ಅಲ್ಲಿಯ ಸಂವಿಧಾನವನ್ನು ಬದಲಿಸುವುದಕ್ಕೂ ಕೈ ಹಾಕ್ತಾರೆ. ಈಗ ಇದರ ಪ್ರಕಾರ ಪುಟಿನ್ 2036ರವರೆಗೆ ರಷ್ಯಾದ ಅಧ್ಯಕ್ಷರಾಗಿರ್ಬೋದು. ಯಾರೂ ಕೂಡ ಅವ್ರನ್ನ ಅಲಗಿಸೋದಕ್ಕಾಗಲಿ ಬಳಸೋಕ್ಕಾಗಲ್ಲ. ಇಂತಹ ವ್ಯಕ್ತಿ ಪುಟಿನ್. ಪುಟಿನ್ ಕೈಗಳ ಮೇಲೆ ರಕ್ತದ ಕಲೆಗಳಿವೆ. ಸೊ ಹಾಗೆಯೇ 2014ರ ಹೊತ್ತಿಗೆ ಯುಕ್ರೇನ್ ಸಮಸ್ಯೆ ಪ್ರಾರಂಭ ಆಗುತ್ತೆ. ಯುಕ್ರೇನ್ ಸಮಸ್ಯೆಗೆ ಬಹುಮಟ್ಟಿಗೆ ಅಮೆರಿಕದ ಇಂಟರ್ಫಿಯರೆನ್ಸ್ ಇದೆ ಅನ್ನೋದು ನಿಜ. ನ್ಯಾಟೋ ಏನಿದೆ, ನ್ಯಾಟೋ ಯುಕ್ರೇನ್ ಸೇರುತ್ತೆ ಅನ್ನೋದು, ಅಮೇರಿಕ ಹಿಂದಿದೆ, ಅಮೇರಿಕದ ಮೇಲಿನ ಸಿಟ್ಟು, ಇದೆಲ್ಲ ಇದೆ. ಆದರೆ ಕೆಲವು ಪ್ಲಸ್ ಪಾಯಿಂಟ್ಗಳು ಪುಟಿನ್ ಅವರಲ್ಲಿದೆ. ಅವರು ರಷ್ಯಾದ ಆರ್ಥಿಕತೆಯನ್ನು ಪ್ರಬಲಗೊಳಿಸಿದ ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಅವರ ಎರಡನೆಯ ಅವಧಿ, ಮೊದಲನೆಯ ಅವಧಿಯಲ್ಲಿ ಬಹುಮಟ್ಟಿಗೆ ಅವರು ಆಂತರಿಕ ವಿಚಾರಗಳ ಬಗ್ಗೆ ಪುಟಿನ್ ತಲೆಕೆಡಿಸ್ಕೋತಾರೆ, ದೇಶವನ್ನು ಆರ್ಥಿಕವಾಗಿ ಸದೃಢಗೊಳಿಸುವುದು ಹೇಗೆ ಅಂತ. ಸೊ ಅವರು ತೆಗೆದುಕೊಂಡ ಕ್ರಮದಿಂದಾಗಿ ರಷ್ಯಾದ GDP ಏನಿದೆ ಅದು 7% ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಆರ್ಥಿಕತೆಗೆ ಒಂದು ಪ್ರಬಲವಾದ ಒಂದು ಅಡಿಪಾಯವನ್ನು ಪುಟಿನ್ ಹಾಕ್ತಾರೆ. ಸೊ ಆ ಮೂಲಕ ರಷ್ಯಾದ ಜನರಿಗೂ ಕೂಡ ಪುಟಿನ್ ಒಬ್ಬ ರಾಷ್ಟ್ರಭಕ್ತ ಅನ್ನುವ ಒಂದು ನಂಬಿಕೆ ಬರೋಕ್ಕೆ ಪ್ರಾರಂಭ ಆಗ್ತದೆ. ರಾಷ್ಟ್ರಭಕ್ತಿ ನನಗೆ ಮೊದಲು ಅಂತ ಮಾತಾಡ್ತಾರೆ, ರಾಷ್ಟ್ರೀಯತೆ ಭಾಳ ಇಂಪಾರ್ಟೆಂಟ್ ಅಂತ ಮಾತಾಡ್ತಾರೆ. ಹಾಗೂ ಅವರ ರಾಷ್ಟ್ರೀಯತೆಯಲ್ಲಿ ಸಾವಿನ ಸರಮಾಲೆಯೇ ಇದೆ, ಅದೊಂದು ಅವಿಭಾಜ್ಯ ಅಂಗಗಳಾಗಿವೆ. ಅವರ ಕೈಗಳು ಶುದ್ಧವಾಗಿಲ್ಲ, ಅವರ ಕೈಗಳಲ್ಲಿ ರಕ್ತದ ಕಲೆಗಳಿಲ್ಲವೆ, ಅವರ ಹೃದಯದಲ್ಲಿ ಅಧಿಕಾರ ಲಾಲಸೆ, ಅಧಿಕಾರ ವಾಂಛೆಗಳಿವೆ. ತನಗೆ ಬೇಕಾದ್ದನ್ನು ಸಾಧಿಸುವುದಕ್ಕೆ ಅವರು ಯಾರನ್ನೂ ಬೇಕಾದರೂ ಕೊಲೆ ಮಾಡಬಹುದು ಅಂತ ನಂಬುವ ಒಂದು ಪರಿಸ್ಥಿತಿ ಇದೆ. ಸೊ ಈಗ ನಾವು ಗಮನಿಸ್ತಾ ಇದ್ದಾಗ ಎಷ್ಟು ಜನ ನೋಡಿ, ಯಾರೇ ಯುದ್ಧ ನಡೀಲಿ, ಸೈನಿಕರ ನಡುವೆ ಯುದ್ಧ ನಡಿಬೇಕೇ ಹೊರತು ಸಾಮಾನ್ಯ ಜನರ ಮೇಲೆ ಸಾಧಾರಣವಾಗಿ ಬಾಂಬ್ ದಾಳಿ ನಡೆಸಲ್ಲ. ಯಾಕೆಂದರೆ ಅದು ನಮ್ಮ ಅಂತರಾತ್ಮವನ್ನು ಇದ್ದರೆ ಕದಡಿಸುತ್ತೆ. ಆದರೆ ಯುಕ್ರೇನ್ನಲ್ಲಿ ಅವರು ನಾಗರಿಕರ ಮೇಲೆ ದಾಳಿ ನಡೆಸ್ತಿದ್ದಾರೆ ಮತ್ತು ಅವರ ಆಕಾಂಕ್ಷೆ ಇದೆಯಲ್ಲ, ಅದವರು ಬಾಲಕರಾಗಿದ್ದಾಗಲೇ ಅವರ ಮನಸ್ಸಿನ ಒಳಗಡೆ ಮೂಡಿರುವಂಥದ್ದು. ಅದೇನು ಅಂದರೆ, ರಷ್ಯಾವನ್ನು ಮತ್ತೆ ವಿಶ್ವದ ಪ್ರಬಲ ರಾಷ್ಟ್ರವನ್ನಾಗಿ ಮಾಡಬೇಕು, ಅದು ನಂಬರ್ 1 ಆಗಬೇಕು ಅಂತ. ಅದರ ಜೊತೆ ಏನು ಸೋವಿಯತ್ ಯೂನಿಯನ್ ಏನಿತ್ತು ಅದು ಒಡೆದ ಮೇಲೆ ಬೇರೆ ಬೇರೆ ರಾಷ್ಟ್ರಗಳಾದ ಮೇಲೆ ಅವರ ಒಳಗಡೆ ಅದನ್ನು ಮತ್ತೆ ಒಗ್ಗೂಡಿಸುವ ವಾಂಛೆ ಇದೆ. ಅವರು ಯಾವುದೇ ಕಾರಣಕ್ಕೆ ಅವರು ಯುದ್ಧ ಪ್ರಾರಂಭ ಮಾಡಿರಲಿ, ಅವರು ಒಂದೊಂದೇ ಸೋವಿಯತ್ ಗಣರಾಜ್ಯದ ಒಕ್ಕೂಟದಲ್ಲಿದ್ವಲ್ಲ, ಒಂದೊಂದೇ ದೇಶವನ್ನು ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಯತ್ನವನ್ನು ಪ್ರಾರಂಭಿಸಿದ್ದಾರೆ. ಇದು ತುಂಬ ಅಪಾಯಕಾರಿಯಾದದ್ದು ಅಂತ. ಅವರು ಅಣು ಅಸ್ತ್ರವನ್ನು ಬಳಸುವುದಕ್ಕೂ ಕೂಡ ಹಿಂದೆರೆಯಲಾರರು ಅಂತಲೇ ನನಗೆ ಅನಿಸುತ್ತೆ. ಆ ಸ್ಥಿತಿ, ಆ ಮನಸ್ಥಿತಿ ಇದೆ. ಯಾಕೆಂದರೆ ಅವರಿಗೆ ರಷ್ಯಾ ರಾಷ್ಟ್ರೀಯತೆ, ರಾಷ್ಟ್ರಭಕ್ತಿ ಅಲ್ವಾ? ಈ ರಾಷ್ಟ್ರಭಕ್ತಿ ಮತ್ತು ಈ ರಾಷ್ಟ್ರೀಯತೆ ಅನ್ನೋದಿದೆಯಲ್ಲ, ಇದು ಯಾವ ರೀತಿ ಅಪಾಯಕಾರಿಯಾದದ್ದು ಅನ್ನೋದನ್ನು ತಾವೇ ತೀರ್ಮಾನಿಸಬೇಕು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.